ತುಂಬ ಜನರು ನಿಮ್ಮ ಫ್ಯಾನ್ಸ್ ಎಲ್ಲ ಏನು ಹೇಳ್ತಾರಂದರೆ, ನೀವು ಯಾರ ಮನಸ್ಸಿಗೂ ನೋವು ಮಾಡಲ್ಲ, ಅದಕ್ಕೆ ವಿನಯ್ ಅವರು ನಿಮಗೆ ತುಂಬ ಇನ್ಸಲ್ಟ್ ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಸೊ ನೀವು ಅವ್ರ ಜೊತೆ ಇದ್ದು ಬಂದವರು ಮನೆಯಲ್ಲಿ, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸಿ ಅದೇ ವಿನಯ್ ಅವರು ಫಸ್ಟಿಂದ ಅದೇ ಮಾವುತ ಅಂತ ಹೋದಾಗ ಅವರು ಒಂದು ಸ್ವಲ್ಪ ಇಮಿಡಿಯೇಟ್ ಆಗಿ ಇನ್ಸೆಕ್ಯೂರ್ ಆದರು. ಯಾಕೆಂದರೆ ಓ ಇದು ನನ್ನನ್ನೇ ಓನ್ಲಿ ನನ್ನನ್ನೇ ಟಾರ್ಗೆಟ್ ಮಾಡೋಕ್ಕೆ ಏನೋ ಒಂದು ಪ್ಲ್ಯಾನಲ್ಲಿ ಬಂದಿದ್ದಾರೆ ಅಥವಾ ಇವ್ರನ್ನ ಕಳಿಸಿದ್ದು ಜಸ್ಟ್ ಇದಕ್ಕೆ ಅಂತಲೂ ಅವರಿಗೆ ಒಂದು ತಲೆಗೆ ಬಂದಿತ್ತು.
ಹ್ಞೂ ಹ್ಞೂ
ಬಟ್ ಅದಕ್ಕೆ ಅವರು ಇಮಿಡಿಯೇಟ್ ಆಗಿ ನನ್ನ ಹತ್ರ ತುಂಬಾ ಚೆನ್ನಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎವ್ರಿ the ಫಸ್ಟ್ ಡೇ ಆಗಲಿ, the second day ಆಗಲಿ, ಇದ್ದ ಅಂತ ದಿನ ಅವರು ನನ್ನ ಹತ್ರ ತುಂಬಾ ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ನೋಡು, ನಾನು ನಾನು ಆ್ಯಕ್ಚುಲಿ ಆ್ಯಸ್ ಅ ಪರ್ಸನ್ ನಾನು ಈ ಥರ ಈ ಯಾವ ಥರ ಪ್ರೊಜೆಕ್ಟ್ ಆಗಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇದೆ ಇವಾಗ ಹೊರಗಡೆ.
ಹ್ಞೂ
ನನ್ನ ಹತ್ರ ಕೇಳಿದ್ರು ಕೂಡ ಯಾವ ಥರ ಪ್ರೊಜೆಕ್ಟ್ ಆಗಿದ್ದೀನಿ ಅಂತ.
ಹಾಂ
ನಾನು ಹೇಳಿದೆ ಇದು it's not my duty, ನಾನು ಒಳಗಡೆ ಬಂದಿದ್ದು ಕೆಲವೊಂದು ರೂಲ್ಸ್ ಅಂತ ಇದಂತ ಇದೆ, ನನಗೆ ಹೇಳಕ್ಕೆ ಆಗಲ್ಲ, ಅದು ತಪ್ಪು ಕೂಡ ಆಗತ್ತೆ, ಅದು ಮಿಸ್ಟೇಕ್ ಕೆಲವರು ಮಾಡಿದ್ದಾರೆ, ನಾನು ಮಾಡಲ್ಲ.
ಹೌದು.
ಬಟ್ ನನಗೆ ಏನು ಅನ್ಸ್ ಅನಿಸ್ತಾ ಇತ್ತು ಆ್ಯಸ್ ಅ ವ್ಯೂವರ್, ನಾನು ಅದು ನಾನು ಹೇಳ್ಬೋದು ನಿಮಗೆ.
ಹ್ಞೂ
ನನಗೆ ತುಂಬಾ ನಾನು ಹೇಳಿದೆ ಡೈರೆಕ್ಟಾಗಿ, ನೀವು ಪ್ರತಾಪ್ ಮತ್ತು ಇನ್ನೊಬ್ಬರು ಕೆಲವರು ವೀಕ್ ಲಿಂಕ್ ಅಂತ ನೀವು ಅಂದ್ಕೊಂಡು ಅವ್ರನ್ನ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದ್ರಿ, ಆ ಥರ ಅನಿಸ್ತಾ ಇತ್ತು ನಂಗೆ ನೋಡಬೇಕಾದ್ರೆ.
ಹ್ಞೂ
ಸೊ ನಿಮ್ಗೆ ಇಷ್ಟೊಂದು ಪವರ್ ಇದೆ ಅದು ಇದು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಡಿಡ್ಂಟ್ ಲುಕ್ ಗುಡ್ ಅಂತ ಹೇಳಿದೆ. ಅದನ್ನು ಡೈರೆಕ್ಟಾಗಿ ಹೇಳಿದೆ ಅವ್ರಿಗೆ, ಇಷ್ಟೊಂದು ನನಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ ಕೆಲವೊಂದು ನಿಮ್ಮ ಆಟ್ರಿಬ್ಯೂಟ್ಸ್, ಬಟ್ ಇಲ್ಲಿ ನೀವು ಓಪನ್ ಅಪ್ ಆಗಿ ಮಾತಾಡ್ತಿದ್ದೀರಾ, it's a good thing.
ಹ್ಞೂ
Game ಅಂತ ಬಂದಾಗ ಚೆನ್ನಾಗಿ ಆಡೋಣ ಅಂತಲೇ ಆ ಇದರಲ್ಲೇ ಹೋಗ್ತಿದ್ದು.
ಹ್ಞೂ
ಹಂಗೆ ಹೋಗ್ತಿದ್ರೆ maybe the respect would have been the same. But ನೀವು ಹೇಳ್ದಂಗೆ ಅವರು ಕೆಲವೊಂದು ವಿಚಾರದಲ್ಲಿ ನಾನು ಎಲ್ಲಿ ಎಲ್ಲಿ ನಾನು ಜನರಿಗೆ ತುಂಬಾನೇ ನಿಂದನೆ ಮಾಡಿಲ್ಲ ಅಥವಾ ಇನ್ಸಲ್ಟ್ ಮಾಡಿಲ್ಲ ಹಿಂದೆ, ಅಥವಾ ಅವರಿಗೆ ಹಿಂದೆ ಮಾತಾಡೋದು ಇಲ್ಲ ಇಲ್ಲ.
ಹೌದು ಹೌದು. ಅಂದರೆ ಯಾವುದೇ ಕಾಂಟ್ರವರ್ಸಿ ಇಲ್ಲ ನಿಮಗೆ, ಕ್ಲೀನಾಗಿ ಹೊರಗಡೆ ಬಂದಿದ್ರೆ, ಯಾವ ಥರ ಹೋಗಿದ್ರು ಹಾಗೆ ನಗ್ನಗ್ತಾ ಹೊರಗಡೆ ಬಂದಿದ್ದೀರಾ ನೀವು.
ಸೊ ಹಾಂ, That's a good thing ಅಂತಲೇ ಹೇಳ್ಬೋದು.
ಹ್ಞೂ
ಬಟ್ ಅದೇ ಎಲ್ಲೋ ಒಂದು ಕಡೆ ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಬೇರೆ ನನ್ನ ಆಟ್ರಿಬ್ಯೂಟ್ಸ್ ಅಥವಾ ನನ್ನ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಏನಿದೆ ಅಗ್ರೆಸಿವ್ ಅಲ್ಲೂ ಚೆನ್ನಾಗಿ ಆಡ್ಬೋದು, ವಿತ್ ಹೆಲ್ದಿ ಅಗ್ರೆಷನ್ ತೋರಿಸ್ಬೋದಾಗಿತ್ತು ಅಂತ ಅನ್ಸುತ್ತೆ.
ದಿನ ಇರಬೇಕಾಗಿತ್ತು. ಹ್ಞೂ ಹಾಂ ಹ್ಞೂ ಹೌದು. ಹ್ಞೂ
So that's only thing, otherwise no regrets.
ಹ್ಞೂ So ಮನೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಯಾವುದಾದ್ರೂ ಎಪಿಸೋಡ್ ನೋಡ್ಕೊಂಡು ಹೋಗಿದ್ರಾ? ಏನಾದರೂ ಸ್ಟ್ರಾಟಜಿ ಮಾಡಿಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಏನಾದರೂ ಹೋಗಿದ್ರಾ ನೀವು?
ಆ್ಯಕ್ಚುಲಿ ನನಗೆ ಅದೇ ಈ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆದ ನಂತರ ನನಗೆ ತುಂಬ ಟೈಮ್ ಸಿಕ್ಕಿರಲಿಲ್ಲ. ನಾನು ಸ್ವಲ್ಪ ಒಂದು ಪ್ರಾಜೆಕ್ಟಲ್ಲಿ ತುಂಬ ಬ್ಯುಸಿ ಇದ್ದೆ.
ಹ್ಞೂ
ಸೊ ಬಟ್ ಈ ಸೀಸನ್ ಬಗ್ಗೆ ನನ್ನ ತಾಯಿ ಹೇಳೋರು, ಲೈಕ್ ಈ ಸೀಸನ್ ಒಂದು ಬೇರೆ ಥರ ಹೋಗ್ತಾ ಇದೆ, ಅದಕ್ಕೋಸ್ಕರ ಬಂದು ನೋಡ್ತಾ ಇದ್ದೆ ಕೆಲವೊಮ್ಮೆ, ಓ ಈ ಥರ ಓಕೆ ಓಕೆ ಅಂತ.
ಹ್ಞೂ
ಬಟ್ ನನಗೆ ಆಪರ್ಚುನಿಟಿ ಅಂತ ಬಂದಾಗ ನನಗೆ ಟೈಮ್ ಇರಲಿಲ್ಲ, ಟು ಬಿ ವೆರಿ ಹಾನೆಸ್ಟ್.
ಹ್ಞೂ
ಹಿಂಗೆ ಹಿಂಗೆ ಬರಬೇಕಾಗಿತ್ತು ಮಂಗಳೂರಿಂದ ಅದು ಇದು ಅಂತೆಲ್ಲ. ಸೊ ಆದ್ರೂ ನಾನು ಕೆಲವರ ಇದೆಲ್ಲ ನೋಡಿದೆ, ಇಂಟರ್ವ್ಯೂಗಂತ ಬಂದಾಗ ಕೆಲವೊಂದು ಪಾಯಿಂಟ್ಸ್ಗಳನ್ನೆಲ್ಲ ಇದು ಮಾಡಿದೆ.
ಹ್ಞೂ
ಸೊ ಆ ಪಾಯಿಂಟ್ಸ್ಗಳು ತುಂಬ ಇಷ್ಟ ಆಯಿತು ಕೆಲವರಿಗೆ.
ಹಾಂ
I think ಅದಕ್ಕೋಸ್ಕರ ನಾನು ನನ್ನ ಸೆಲೆಕ್ಟ್ ಮಾಡಿರ್ ಮಾಡಿರ್ಬೋದು.
ಹ್ಞೂ
ಸೊ ಆ ಈ ಥರ ಈ ಥರ ಡೈನಮಿಕ್ಸ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡೆ, ಇವರು ಈ ಥರ ಇದ್ದಾರೆ, ಅದು ಇದು ಅಂತ. ಸೊ ಆ ಡೈನಮಿಕ್ಸ್ ಪ್ರಕಾರ ನಾನು ಸ್ವಲ್ಪ ಯೋಚನೆ ಮಾಡಿದ್ದೆ, ಓಕೆ ಈ ಥರ ಮಾಡ್ಬೋದು. ಬಟ್ ನನಗೆ ಒಂದೇ ಇದ್ದಿದ್ದು, ಒಳಗಡೆ ಹೋದ್ಮೇಲೆ ಅವ್ರನ್ನ ಫೇಸ್ ಟು ಫೇಸ್ ಮತ್ತು ಮೈಂಡ್ ಟು ಮೈಂಡ್ ಅಂಡರ್ಸ್ಟ್ಯಾಂಡ್ ಮಾಡಿದ ನಂತರನೇ ನಾನು ಅವ್ರ ಬಗ್ಗೆ ಡಿಸಿಷನ್ ತೊಗೋಬೇಕು.
ಹ್ಞೂ
ಸಿಂಪ್ಲಿ ಹೋಗ್ಬಿಟ್ಟು ಓಕೆ ಇವ್ರ ಇವ್ರ ಜೊತೆ ಹಿಂಗೆ ಇರ್ತೀನಿ ಅಂತ ಮಾಡೋದು it's not it's ಮೂರ್ಖತನ ಅಂತಾನೆ ಅನಿಸ್ತು, ಜಡ್ಜ್ ವೆರಿ ಜಡ್ಜ್ಮೆಂಟಲ್.
ಸರಿ ಇಲ್ಲ ಅದು. ಹೌದು, ಜಡ್ಜ್ಮೆಂಟಲ್ ಆಗಬಾರ್ದು ಅದು. ಹ್ಞೂ
ಸೊ ಆ ಜಡ್ಜ್ಮೆಂಟಲ್ಲಿ ಇದು ಬೇಡ, ಒಳಗಡೆ ಹೋದ್ಮೇಲೆ ಮಾಡೋಣ ಅಂತ.
ಹ್ಞೂ
So I started doing that actually. ನಂಗೆ ಫಿಫ್ಟಿ ಡೇಸ್ ಆದಮೇಲೆ ಅದು ಹೆಂಗೆ ಅನ್ಸುತ್ತೆ ಅಂದರೆ, ನನಗೆ some my one two three days where the fifty one fifty two fifty three days of Bigg Boss ಅದು ಬೇರೆ ಥರ ಹೋಗ್ತಾ ಇದೆ ಅದು.
ಹೌದು, ಸೀನಿಯರ್ಸ್.
ಸೊ ಅಲ್ಲ, ಬಿಗ್ ಬಾಸ್ ಸೀಸನ್ ಹಂಗೆ ಹೋಗ್ತಾ ಇದೆ.
ಹ್ಞೂ
ಸೊ ಅದು ನೋಡ್ಬೇಕಾದ್ರೆ ಹೆಂಗೆ ಅನ್ಸುತ್ತೆ ಅಂದರೆ, ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಮಾಡಲೇಬೇಕು ಅಂತ ಮಾಡಿದ್ದೀನಿ ಕೂಡ, but I maybe I took little time ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಸೊ ಯಾವುದಾದ್ರೂ ಸೀಸನ್ ನೋಡಿದ್ರಾ ನೀವು? ಈಗ ಟೆನ್ ಸೀಸನ್ ನಡೀತಾ ಇರೋದಲ್ವಾ, ಯಾವ ಸೀಸನ್ ನೋಡಿದ್ರಿ?
ನೋಡಿದ್ದೀನಿ ನೋಡಿದ್ದೀನಿ I think bits bit and pieces again, ಎಲ್ಲಾನು bits and pieces.
okay. ಹ್ಞೂ
Nine season nine season Rupesh Shetty ಅವ್ರು ನನ್ನ ಒಳ್ಳೆ ಫ್ರೆಂಡೇ. ನಾವು ಕರಾವಳಿ ಏನು ಮೂವೀಸಲ್ಲಿ ಒಂದು ನಾಲ್ಕೈದು ಲೀಡ್ ಆ್ಯಕ್ಟರ್ಸಲ್ಲಿ ನಾನು, ರೂಪೇಶ್ ಎಲ್ಲ ಒಟ್ಟಿಗೆ ಬರ್ತೀವಿ.
ಹ್ಞೂ
ಒಂದು ಇರೋದೇ ಒಂದು ಐದು ಹೆಸರು ಮೇಯ್ನ್, ನಮಗೆ ರೋಲ್ಸ್ ಬರ್ತಾ ಇರುತ್ತೆ ಆ್ಯಕ್ಚುಲಿ.
ಓಕೆ. ಹ್ಞೂ
Because ನಾ ಆಮೇಲೆ ಕಾಮಿಡಿ ಓರಿಯೆಂಟೆಡ್ ಫಿಲಮ್ಸೇ ಜಾಸ್ತಿ.
ಹ್ಞೂ
ಸೊ ಅವಾಗಿಂದ ಫ್ರೆಂಡ್ಸ್ ರೂಪೇಶ್. ಸೊ ರೂಪೇಶ್ ಜರ್ನಿ ಹೆಂಗಿತ್ತು ಅಂತ ಅದು ನಾನು ಲಾಸ್ಟ್ ಇಯರ್ ನೋಡಿದ್ದೆ, ಖುಷಿನೂ ಪಟ್ಟಿದ್ದೆ ಅವರ ಒಂದು ಸಕ್ಸಸ್ಗೆ, ಅವರ ಸಕ್ಸಸ್ ಇದಕ್ಕೆ ನಾನು ಹೋಗಿದ್ದೆ.
ಹ್ಞೂ ಹ್ಞೂ
ಸೊ ಆ ಲೆಗೆಸಿ ಏನಿದೆ ಅದನ್ನ ಮುಂದೆ ತಗೊಳ್ಳೋ ತಗೊಂಡೋಗುವಂಥ ಒಂದು ರೆಸ್ಪಾನ್ಸಿಬಿಲಿಟಿ ಕೂಡ ಇತ್ತು.
ಹಾಂ
ಬಟ್ ಇನ್ನು ಡಿಫ್ರೆಂಟ್ ವೇ ಬಂದಿತ್ತು.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ತುಂಬ ಪ್ರೆಷರ್ ಹಾಕಿಲ್ಲ. ಬಟ್ ಬೇರೆ season I think bits and ಪೀಸಸಲ್ಲಿ ಅದು ಇದು ಅಂತ ಒಂದೊಂದು ಸೀಸನ್ ನೋಡಿದ್ದೀನಿ ಆಲ್ಮೋಸ್ಟ್.
ಹ್ಞೂ ಓಕೆ
ಬಟ್ ಹೆಂಗಿರುತ್ತೆ ಅಂತ ರೇಮನ್ ಸರ್ ಸೀಸನು ನೋಡಿದ್ದೀನಿ.
ಓಕೆ.
ಸೊ ಯಾ, ಅದು ಸೀಸನ್ ಚೆನ್ನಾಗಿತ್ತು ಆ್ಯಕ್ಚುಲಿ.
ಹ್ಞೂ ಸೊ ಎಲ್ಲ ಬಿಗ್ ಬಾಸ್ ಸೀಸನ್ನ ಕಂಪೇರ್ ಮಾಡಿದರೆ ಬಿಗ್ ಬಾಸ್ ಸೀಸನ್ ಟೆನ್ನಲ್ಲಿ ಜಾಸ್ತಿ ಜಗಳಗಳು ನಡೀತಾ ಇರೋದು, ಗಲಾಟೆಗಳು ನಡೀತಾ ಇರೋದು.
ಅಗ್ರೆಸಿವ್ ಅಂತ ಹೇಳ್ತಾರೆ.
ಹೌದು. ಸೊ ನೀವು ಯಾವತ್ತಾದರೂ ಅಂದ್ಕೊಂಡ್ರೆ ಮನೇಲಿ ಯಾಕಪ್ಪ ಈ ಸೀಸನ್ಗೆ ಬಂದೆ ನಾನು, ವಿನಯ್ ಆಗಲಿ, ಸಂಗೀತ, ಕಾರ್ತಿಕ್ ಅಂದರೆ ಎಲ್ಲ ಕಂಟೆಸ್ಟೆಂಟ್ ಈ ಥರ ಜಗಳ ಮಾಡುವಾಗ ನಿಮ್ಮ ಮೈಂಡಲ್ಲಿ ಏನೆಲ್ಲ ಓಡ್ತಾ ಇತ್ತು? ಶಿಟ್, ಯಾಕಪ್ಪ ಬಂದೆ ನಾನು ಇಲ್ಲಿಗೆ, ಈ ಸೀಸನ್ಗೆ ಯಾಕೆ ಬಂದೆ ಅಂತ ಅನಿಸಿದ್ಯಾ?
ಇಲ್ಲ, ನಾನು ಆ ಥರ ಯೋಚನೆನೇ ಮಾಡಲಿಲ್ಲ ಆ್ಯಕ್ಚುಲಿ.
ಹ್ಞೂ ಜಗಳ ಮಾಡಿದ್ದೀರಾ ಹೋಗಲಿ ಬೇರೆಯವ್ರ ಹತ್ರ ಯಾವತ್ತಾದರೂ ಈ ಥರ ಹೈ ಪಿಚ್ಚಲ್ಲಿ?
ನನಗೆ ಹೈ ಪಿಚ್ ಅಂತ ನನಗೆ ಅದು ಎಲ್ಲೂ ಆ ಥರ ನನಗೆ ಕಾಣಿಸೇ ಇಲ್ಲ ಆ್ಯಕ್ಚುಲಿ. ಮಾಡಬೇಕು ಅನ್ನೋ ಒಂದು ಸುಮ್ಮನೆ ಜಗಳ ಮಾಡಬೇಕು ಅಂತ ಆ ಥರ ಕಾಣಿಸೇ ಇಲ್ಲ.
ಹ್ಞೂ
ಬಟ್ ಆ ಆ್ಯಕ್ಟಿವಿಟಿ ಅಂತ ಬಂದಾಗ, ಸಾರಿ, ಆ ಟಾಸ್ಕ್ ಅಂತ ಬಂದಾಗ, ಬಟ್ಟೆ ಒಗೆಯೋ ಟಾಸ್ಕ್ ಅಂತ ಬಂದಾಗ ನನಗೆ ಅದನ್ನ ತೋರಿಸ್ಕೊಳ್ಳೇಬೇಕಾಗಿತ್ತು.
ಹ್ಞೂ ಹ್ಞೂ
ಯಾಕಂದರೆ ಹೈ ಟೈಮ್ ಅಂತ ಅನಿಸ್ತು. Like as a person aggression ಏನಿದೆ ಅದನ್ನ ಅಗ್ರೆಷನನ್ನು ಅಗ್ರೆಷನ್ ರೀತಿಲಿ ಹೆಲ್ದಿ ಅಗ್ರೆಷನಲ್ಲಿ ಹೆಂಗೆ ತೋರಿಸ್ಬೇಕು, ಪ್ಲಸ್ ಅಲ್ಲಿ ಆ ಒಂದು ಏನು ಆ ಪ್ಲೇಸಲ್ಲಿ, ಆ ಟಾಸ್ಕ್ ಆಗುವಂಥ ಪ್ಲೇಸಲ್ಲಿ ನಿಮ್ಮನ್ನ ಅಲ್ಲಿ ಕೂಡ ನಿಮ್ಮನ್ನ ಏನೋ ಒಂದು ಕ ಹೆಸರಲ್ಲಿ ಕರೀತಾರೆ, ಜಿಂಕೆನ ಅಥವಾ ಕುದುರೆ ಅಂತ ಕರೆದ್ರೆ ಅದಕ್ಕೆ ಜಿಂಕೆ ಕುದುರೆ ಯಾವ ಥರ ರೊಚ್ಚಿಗೆದ್ರೆ ಸಿಂಹನೇ ಆಗೋದಂತ ಒಂದು ತೋರಿಸ್ಬೇಕಿತ್ತು ಅಂತ ಕಾರ್ತಿಕ್ಗೂ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಕಾರ್ತಿಕ್ಕು ತುಂಬಾನೇ ಪ್ರೊವೋಕ್ ಮಾಡ್ತಾ ಇದ್ರು ಅಲ್ಲಿ ಅಲ್ಲಿ ಮಾಡ್ಬೇಕಾದ್ರೆ.
ಹ್ಞೂ
ಇವರು ತಿರ್ಗಾ ಬಂದ್ಬಿಟ್ಟು ಲೋ ಏನು ಮಾಡ್ತೀಯಾ ಅದು ಇದು ಅಂತ ಹೇಳಬೇಕಾದ್ರೆ ನನ್ಗೆ ಒಂದೇ ಅವರಿಗೆ ತೋರಿಸ್ಬೇಕಾಗಿದ್ದು ಅಗ್ರೆಷನ್ನು ಓಕೆ, ಎಲ್ಲರೂ ಓಕೆ, ಅದನ್ನ ರೆಸ್ಪೆಕ್ಟ್ ಮಾಡ್ತೀನಿ.
ಹ್ಞೂ
But end of the day ಅಗ್ರೆಷನಲ್ಲೇ ಆ ರೆಸ್ಪೆಕ್ಟನ್ನು ಹಿಡ್ಕೊಂಡು ಆಡೋದು ಹೆಂಗೆ ಅಂತ ನಾನು ಅವರಿಗೆ ತೋರಿಸ್ಬೇಕಾಗಿತ್ತು.
ಹ್ಞೂ
ಅದಕ್ಕೆ ನಾನು ನೀವು ವಿಲನ್ ಅಂತ ಅನ್ಕೊಂಡಿದ್ದೀರಲ್ಲ, ವಿಲನ್ ಅಂತ ನಾನು ಈ ಸ್ಟೇಜಲ್ಲಿ ನಾನು ವಿಲನೇ ಆಗ್ತೀನಿ. ಬಟ್ ನಾನು ಗೇಮ್ ಅಂತ ಬಂದಾಗ ಗೇಮ್ ಥರನೇ ಆಡ್ತೀನಿ, ಅದನ್ನ ನಿಮ್ಮನ್ನ ನಿಂದನೆ ಮಾಡಿ ಅಥವಾ ಇನ್ಸಲ್ಟ್ ಮಾಡಿ ಆಡ್ಬೇಕಂತ ಇಲ್ಲ ಅಂತ.
ಹ್ಞೂ ಹ್ಞೂ ಹಾಂ
ಸೊ ಆ ಗೇಮಲ್ಲೇ ಆನ್ಸರ್ ಕೊಟ್ಟಿದ್ದೀನಿ ಅಷ್ಟೇ.
ಹ್ಞೂ
ಸೊ ಬೇರೆ ಥರ ಕಿರ್ಚಿ ಅಥವಾ ಈ ಥರ ಆಗಿಲ್ಲ. ಬಟ್ ಗೊತ್ತಿಲ್ಲ, ಮೇ ಬಿ ಮುಂದೆ ಆಗ್ಬೋದಿತ್ತ ಏನೋ ಗೊತ್ತಿಲ್ಲ.
ಸೊ ಇಷ್ಟು ಬೇಗ ಹೊರಗಡೆ ಬರೋದಕ್ಕೆ ಏನು ರೀಸನ್ ಇರ್ಬೋದು? ಅಂದರೆ ನೀವು ಜನರಿಗೆ ಜಾಸ್ತಿ ಎಂಟರ್ಟೈನ್ ಮಾಡಲಿಲ್ಲ ಅಂತನಾ? ನಿಮ್ಗೇನು ಅನಿಸುತ್ತೆ?
ಇಲ್ಲ, ಜನರಿಗೆ ಎಂಟರ್ಟೈನ್ ಮಾಡಿದ್ದೇನೆ ಅಂತ ಅನ್ಸುತ್ತೆ.
ಹ್ಞೂ
ಯಾಕಂದ್ರೆ ಸೆಕೆಂಡ್ ವೀಕು ಆ ಗಂಧರ್ವ ಟಾಸ್ಕ್ ಅಥವಾ ಏನು ಬಂತು ಅದರಲ್ಲೆಲ್ಲ ಎಂಟರ್ಟೈನ್ ಮಾಡಿದ್ದೀನಿ, ಉತ್ತಮನೂ ಸಿಕ್ತು ನನಗೆ. ಜನರು ಇವಾಗಲೂ ಹೇಳ್ತಾರೆ ಒಂದು ಚಿಕ್ಕ ಇದರಲ್ಲಿ ಕ್ಯಾಪ್ಟನ್ ಆಗಿಲ್ಲ ನಾನು.
ಬಟ್ ನೀವು ಕ್ಯಾಪ್ಟನ್ ಆಗಲಿಲ್ವಲ್ಲ? ಕ್ಯಾಪ್ಟನ್ ಆಗಲಿಲ್ಲ.
ಎರಡು ವೀಕು ಕ್ಯಾಪ್ಟನ್ಸಿ ಟಾಸ್ಕ್ ಆಡಿದ್ದೀನಿ. First two weeks captaincy task ಆಡಿದ್ದೀನಿ.
ಹ್ಞೂ
ಒಂದು ವೀಕಲ್ಲಿ ಆಲ್ಮೋಸ್ಟ್ ಫೈನಲ್ಗೆ ಬಂದೆ. ನಾಲ್ಕು ಜನರಲ್ಲಿ ಅದು ವರ್ತೂರವರು ಕ್ಯಾಪ್ಟನ್ಸ್ ಆದವರು ನೆಕ್ಸ್ಟ್ ಡೇನೇ ಹೊರಗಡೆ ಬ ಇದಾಯಿತು, ಅದು ಏನೋ ಸ್ವಲ್ಪ ಚೀಟಿಂಗ್ ಅಂತ ಹೇಳ್ಬಿಟ್ಟು ಇದಾಯಿತು.
ಹಾಂ ಹೌದು, ಚೀಟಿಂಗ್ ಏನೋ ಮಾಡಿದ್ರು ಅಂತ. ಹ್ಞೂ
ಸೊ ಆ ಗೇಮ್ ಆ್ಯಕ್ಚುಲಿ ಆ ಗೇಮಲ್ಲಿ ನಾನು ತುಂಬಾ I think ಆಲ್ಮೋಸ್ಟ್ ಕ್ಲೋಸಲ್ಲಿದ್ದೆ.
ಹ್ಞೂ
ನಾಲ್ಕು ಜನರ ಹೆಸರಲ್ಲಿ ನಾನು ಬರ್ತೀನಿ ಅನ್ನೋ ಒಂದು ಇದಿತ್ತು.
ಹ್ಞೂ
ಬಟ್ ಅಲ್ಲಿ ಏನೋ ಇದಾಯಿತು, ಆಗಿಲ್ಲ. ಬಟ್ ಇಲ್ಲ, ಆಮೇಲೆ ಅದೇ ಈ ವೀಕ್ ಅದೇ ಮಾಲಕರು ಮತ್ತು ಪಾಯಿಂಟ್ಸ್ ಕೊಡುವಂಥ ಇದರಲ್ಲಿ ಕ್ಯಾಪ್ಟನ್ಸಿ ಆಡಬೇಕಂತಲೇ ತುಂಬ ಟ್ರೈ ಮಾಡಿದೆ ನಾನು.
ಹ್ಞೂ
ಸೊ ಯಾ ಕ್ಯಾಪ್ಟನ್ಸಿ ಆಗಿಲ್ಲ, ಉತ್ತಮ ಸಿಕ್ತು ಅಷ್ಟೇ.
ಹ್ಞೂ ಹ್ಞೂ ಸೊ ವಾರದ ಪಂಚಾಯತಿ ಇದ್ದಾಗ ಸುದೀಪ್ ಸರ್ ಅವರು ಬರ್ತಾಯಿದ್ರು. ಅವ್ರು ಮಾತಾಡುವಾಗ ನಿಮ್ಮ ಮೈಂಡಲ್ಲಿ ಏನೆಲ್ಲ ಓಡ್ತಾ ಇತ್ತು? ಯಾಕಂದರೆ ವಾರದಲ್ಲಿ ಏನೆಲ್ಲ ಆಗ್ತಾ ಇರುತ್ತೋ ಅದನ್ನೆಲ್ಲ ನೋಡಿ ನಿಮಗೆಲ್ಲ ಹೇಳ್ತಾ ಇದ್ರು. ತಪ್ಪು ಮಾಡಿದರೆ ಅಲ್ಲಿ ತಿದ್ಕೊಳ್ಳೋಕೆ ಹೇಳ್ತಾ ಇದ್ರು, ಏನಾದರೂ ಒಳ್ಳೆ ಕೆಲಸ ಮಾಡಿದರೆ ಚಪ್ಪಾಳೆ ಕೊಡ್ತಾಯಿದ್ರು. ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವ್ರ ಜೊತೆ ಮಾತಾಡುವಾಗ ಎಲ್ಲ?
ಏ ತುಂಬಾನೇ ಗೂಸ್ ಬಂಪ್ಸ್ ಕೊಡುವಂಥ ಎಕ್ಸ್ಪೀರಿಯನ್ಸ್.
ಅಲ್ವಾ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಗೂಸ್. ನನಗೆ ಮೆಂಟಲಿ ರೆಡಿ ಆಗ್ತಾ ಇದ್ದೆ ಒಂದು.
ಮೆಂಟಲಿ ರೆಡಿ ಆಗ್ತಾ ಇದ್ರಾ ನೀವು? ಹ್ಞೂ
ಇನ್ನೊಂದು ಏನಂದರೆ, ನಾನು ಏನು ಮಾತಾಡ್ತೀನಿ ಅಲ್ಲಿ ಸುದೀಪ್ ಸರ್ಗೆ ಹೆಂಗ್ ಪ್ರೊಜೆಕ್ಟ್ ಆಗ ಆಗತ್ತೆ ಅನ್ನೋ ಒಂದು ಭಯ.
ಹ್ಞೂ
ಯಾಕಂದರೆ ಸುದೀಪ್ ಸರ್ನ ನಾವು ಆ ಲೆವೆಲಲ್ಲಿ ನೋಡಿದ್ದೀವಿ. ನಾವು ಒಂದ್ಸಲ ಒಂದೆರಡು ಸಲ ಮಂಗಳೂರಲ್ಲಿ ಬೇರೆ ಬೇರೆ ಈವೆಂಟ್ಸಲ್ಲಿ ಮೀಟ್ ಆಗಿದ್ದೆ.
ಟ್ರೂ.
ಒಂದು ಎರಡು ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಕೈ ಕೊಟ್ಟು ಅಷ್ಟೇ ಹೋಗೋದು.
ಹ್ಞೂ
ಇಲ್ಲಿ ಫೇಸ್ ಟು ಫೇಸ್ ಏನೋ ಕ್ವಶನ್ ಕೇಳ್ತಾ ಇದ್ದಾರೆ, ನಾನು ಅವ್ರ ಮುಖನೇ ನೋಡ್ತಾ ಇದ್ದೀನಿ ಫಸ್ಟ್ಗೆ, ಲೈಕ್ ಯಾವ ಥರ ಈಗ ರೆಸ್ಪಾಂಡ್ ಮಾಡಿದಾಗ ಹೆಂಗಿರುತ್ತೆ ಅಂತ ತುಂಬಾನೇ ಭಯ.
ಹ್ಞೂ ಹ್ಞೂ
ಇಡೀ ಸೀಸನಲ್ಲಿ ನಿಮಗೆ ನನಗೆ ತುಂಬ ಭಯ ಇದ್ದಂಥ ಒಂದು ಮೊಮೆಂಟ್ ಅಂದರೆ ಅದೇ ಹೇಳ್ಬೋದು.
ಹಾಂ, ವಾರದ ಪಂಚಾಯತಿ ಟೈಮಲ್ಲಿ.
ಅವರಿಗೆ ನನ್ಗೋಸ್ ಪಂಚಾಯತ್ಗೆ ಟೈಮ್ ಅಂದರೆ ಮ್ಯಾಟ್ರ್ ಬಗ್ಗೆನೂ ಅಲ್ಲ, ನನಗೆ ಕ್ವಶನ್ ಕೇಳಬೇಕಾದ್ರೆ ನಾನು ಏನು ಆನ್ಸರ್ ಮಾಡ್ಬೇಕನ್ನೋ ಒಂದು ಈ ಸುದೀಪ್ ಸರ್ಗೆ ಎಲ್ಲಿ ಕೆಲವು ಒಂದ್ಸಲ ನಾನು ಇಷ್ಟು ಗಾಬರಿ ಮತ್ತೆ ಇಷ್ಟು ನರ್ವಸ್ ಆದೆ ಅಂದರೆ ಅವರು
ಹ್ಞೂ ಹ್ಞೂ ಹ್ಞೂ
ಈ ಮನೆಯಲ್ಲಿ ಪೊಲಿಟಿಕ್ಸ್ ಯಾರು ಮಾಡ್ತಾರಂತ ಕೇಳಿದ್ರು.
ಹ್ಮ್.
ಅದಕ್ಕೆ ನಾನು ಏನೋ ಹೆಸರು ಹೇಳಿದೆ, ಯಾಕೆ ವಿನಯ್ ಅಂತ ಹೇಳಿದೆ, ಪೊಲಿಟಿಕ್ಸ್ ಮಾಡೋರು ವಿನಯ್ ಅಂತ ಹೇಳಿದೆ.
ಹ್ಮ್.
ಇನ್ನೊಂದು ಎರಡು ಹೆಸರು ಹೇಳಿದೆ. ಟಕ್ ಅಂತವರು ಓಕೆ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರು ಟಕ್ ಅಂತ. ಸೊ ನನಗೆ ಇಲ್ಲಿ ಗಾಬರಿ ಆಗ್ಬಿಟ್ಟು ಸಿದ್ದರಾಮಯ್ಯ ಅಂತ ಸರ್ ಅಂತ ಹೇಳ್ಬಿಟ್ಟೆ.
ಓಕೆ.
ಸುದೀಪ್ ಸರ್ ಅಲ್ಲಿ ನಿಂತು ನಿಂತು ನಗಾಡಕ್ ಸ್ಟಾರ್ಟ್ ಮಾಡಿದ್ರು. ಅಯ್ಯೋ ನಮ್ಗೆ ಎಲ್ಲರೂ ಪರಿಚಯ ಇದೀರಿ, ಸುಮ್ಮನೆ ನೀವು ಏನೋ ಹೇಳ್ಬೇಡಿ, ಏನಂತ ಹೇಳ್ತಾ ಇದ್ದೀರಾ ಸರ್, ನನಗೆ ನೀವು ಏನ್ ಕೇಳಿದ್ರಿ ಅಂತ ಅರ್ಥ ಆಗಿಲ್ಲ, ಅಷ್ಟು ನರ್ವಸ್ ಆಗ್ತದೆ ನನ್ಗೆ, ಹೆಂಗ್ ಹೇಳೋದು ಅವ್ರಿಗೆ ಇಷ್ಟು ನರ್ವಸ್ ಆಗಿದೆ ಅಂತ.
ಹ್ಮ್. ಹಾಂ. ಹ್ಮ್. ಹ್ಮ್.
ಸೊ ಆಮೇಲೆ ಕೆ ಕ್ಲಿಯರ್ ಆಗಿ ಕೇಳಿದ್ರು, ಮುಖ್ಯಮಂತ್ರಿ ಅದು ಹೆಸರೇ ಬಿಟ್ಟಾಕಿ ಲೀಡರ್ ಯಾರು ಹೇಳ್ರಿ ಅಂತ.
ಹಾಂ. ಲೀಡು.
ಅದರಲ್ಲಿ ಏನು ಅಧ್ಯಕ್ಷರು ಏನೋ ಹೇಳಿದ್ರು, ಅಧ್ಯಕ್ಷರು ಯಾರು ಹೇಳಿ, ಮುಖ್ಯಮಂತ್ರಿ ಬೇಡ ಬೇಡ ಮುಖ್ಯಮಂತ್ರಿ ಬೇಡ ಅಂತ.
ಹ್ಮ್. ಹ್ಮ್.
ಸೊ ಆ ಲೆವೆಲ್ಗೆ ನರ್ವಸ್ ಆಗ್ತಾ ಇದ್ದೆ ನಾನು ಅವ್ರು ಕೇಳಬೇಕಾದ್ರೆ.
ಹ್ಮ್.
ಮತ್ತೆ ಒಂದೆರಡು ಸಲ ನಮ್ರತ ಜೊತೆ ಹಾಡಾಡುವಂತೇನೆ ಹೇಳಿದ್ರು ಫಸ್ಟ್ ಟೈಮ್ಗೆ, ಅದನ್ನೆಲ್ಲ ನೋಟ್ ಮಾಡಿ ಇಟ್ಟು ತುಂಬಾನೇ
ಹ್ಮ್. ಹ್ಮ್. ಅಂದರೆ ವಾರದಲ್ಲಿ ನೀವು ಏನೆಲ್ಲ ಮಾಡ್ತೀರಾ ಅಂತ ಎಲ್ಲ ನೆನ್ಪಿಟ್ಕೊಂಡಿರ್ಬೇಕು ಸುದೀಪ್ ಸರ್ ಬಂದಾಗ.
ನೆನ್ಪಿಟ್ಕೋಬೇಕು. ನೆನ್ಕೊ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ನೆನ್ಪಿಟ್ಕೋತಾ ಇದೆ, ನನ್ ನಂದೆಲ್ಲ ನೆನ್ಪಿಟ್ಕೋತಾ ಇದೆ.
ಇದೆಯಾ ಅಷ್ಟು ಮೆಮೊರಿ ಪವರ್ ಇದೆಯಾ?
ಸ್ಪೆಷಲಿ ನನಗೆ ಅದೇ ಆ ಕುದುರೆ ಜಿಂಕೆ ತರ ಹೋಗಿ ಆ ನಮ್ರತನ ಇಂಪ್ರೆಸ್ ಮಾಡಿ ಒಂದು ಹಾಡ ಹೇಳಿ ಅಂತ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಕೂಡ ಮಾಡಿಸಿದ್ದಾರೆ ಕೆಲವೊಂದು ಇದರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಏ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು, ನಿಜವಾಗ್ಲೂ ಆ ಎಕ್ಸ್ಪೀರಿಯನ್ಸ್ ನಾನು ತುಂಬ ಮಿಸ್ ಮಾಡ್ಕೋತೀನಿ ಅಂತ ಅನ್ಸುತ್ತೆ.
ಹ್ಮ್. ಅಲ್ವಾ?
ಎಲ್ಲ ಎಕ್ಸ್ಪೀರಿಯನ್ಸ್ ಈಗ ಮನೇಲಿ ನಾನು ಇನ್ನೂ ಆ ಮೈಂಡ್ ಸೆಟ್ಗೆ ಬಂದೇ ಅಲ್ಲ, ಹೊರಗಡೆ ಬಂದಿರೋ ಮೈಂಡ್ ಸೆಟ್. ಕೆಲವರು ಹೇಳ್ತಾ ಇದ್ರು ಪಾರ್ಟಿ ಮಾಡಿದ್ಯಾ ಅಥವಾ ಏನೋ ತುಂಬ ಊಟ, ನನಗೆ ಊಟ ಸರಿಯಾಗಿ ಸೇರ್ತಾ ಇಲ್ಲ ಆ್ಯಕ್ಚುಲಿ, ಆ ಊಟನೇ ಬೇಕು ಅಂತ ಅನಿಸ್ತಾ ಇದೆ.
ಹೌದು. ಹ್ಮ್.
ಆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನನಗೆ.
ಅದು ಸ್ಟೈಲಿಶ್ ಬೌಲ್ಸು, ಅದರಲ್ಲಿ ಏನೂ ಇರಲ್ಲ, ಬರೀ ನೀರು, ದಾಲು ಅಷ್ಟೇ.
ಹೌದಾ, ಬೌಲು ದಾಲು ನೀರಾಗಿರುತ್ತೆ, ಆದ್ರೂ ಆದ್ರೂ ಅದೊಂದು ಏನೋ ಒಂದು ಅಮೃತ ತರ.
ಹೌದು, ಅನ್ನ ಇರಲ್ಲ.
ಪ್ಲಸ್ ಆ ಚಪಾತಿ ಚಪಾತಿ ಎರಡು ಇರುತ್ತೆ, ಮೂರು ಬೇಕನ್ಸತ್ತೆ, ಆದ್ರೂ ಎರಡಿಗೆ ಓಕೆ ಎರಡೇ ಇರೋದು ಅನ್ನೋ ಒಂದು ರೀತಿ.
ಅದ ಫ್ಯಾನ್ಸಿ ಬೌಲ್ಸಲ್ಲಿ ತಿನ್ನೋದೇ. ಹ್ಮ್.
ಬಟ್ ಆ ಹ್ಯಾಪಿನೆಸ್ ಏನಿದೆಯಲ್ಲ ತಿನ್ನೋದ್ರಲ್ಲಿ, ಅಷ್ಟ ಸ್ವಲ್ಪ ಇದರಲ್ಲಿ ಎಲ್ಲ ಒಟ್ಟು ಸೇರಿ ತಿನ್ನೋ ಹ್ಯಾಪಿನೆಸ್ ಅದು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. True true.
Next express ಮಾಡೋಕ್ಕಾಗಲ್ಲ ಅಂತೆ.
ಆ Experience life time experience ಅದು.
Life time experience, hundred percent life time experience.
ಹ್ಮ್.
ಇದೆಲ್ಲ ನಾನು ನೋಡಿದಾಗ ನನಗೆ ಅಯ್ಯೋ ನಾನು ಇರಬೇಕಾಗಿತ್ತು ಒಂದು ಎರಡು ಮೂರ ಅಟ್ಲೀಸ್ಟ್ ತ್ರೀ ವೀಕ್ಸಾ ಏನೋ.
ಹ್ಮ್. ಅಂದರೆ ಫಿನಾಲೆಗೆ ಇನ್ನು ಟ್ವೆಂಟಿ ಡೇಸ್ ಅಷ್ಟೇ ಬಾಕಿ ಇರೋದು. ಈ ಟೈಮಲ್ಲಿ ನೀವು ಹೊರಗಡೆ ಬಂದಿದ್ದಕ್ಕೆ ಎಷ್ಟು ಬೇಜಾರಾಗ್ತಾ ಇದೆ?
ತುಂಬ ಬೇಜಾರಾಗುತ್ತೆ ಸುಮ್ಮನೆ.
ಎಲ್ರಿಗೂ ಬೇಜಾರು, ಅದರಲ್ಲಿ ಸ್ಪೆಷಲಿ ಯಾವ ಥರ ಎಕ್ಸ್ಪ್ರೆಸ್ ಮಾಡ್ತೀರಾ?
ಇಲ್ಲ, ನನಗೆ ತುಂಬ ತುಂಬ ತುಂಬಾ ಬೇಜಾರಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಬಂದ ದಿನದಿಂದ ನಾನು I think ನಾನು ರಿಲೇಟ್ ಮಾಡಿ ಮಾಡೋಕ್ಕಾಗ್ತಾ ಇಲ್ಲ ಈ ವರ್ಲ್ಡಿಗೆ ಮತ್ತು ಆ ವರ್ಲ್ಡಿಗೆ.
ಹ್ಮ್.
ಆ ವರ್ಲ್ಡಲ್ಲೇ ಇದ್ದೀನಿ. ಇನ್ನೂ ಒಂದು ಮಿರಾಕಲ್ ಆಗಲಿ, ಎಲ್ಲೋ ಒಂದು ಕಡೆ
ನೀವು ಎಲಿಮಿನೇಟ್ ಆಗಿಲ್ಲ, ಬಂದ್ಬಿಡಿ ಮತ್ತೆ.
ಆ ಮತ್ತೆ ಬಂದ್ಬಿಡಿ, ಯಾರೋ ಯಾಕೋ ನೀವು ಬೇಕು ಅಂತ ಅನಿಸ್ತಾ ಇದೆ ಆ ಥರ.
ಹ್ಞೂ
ಅಥವಾ ಜನರು ಹೇಳಿ, ಜನರು ಹೇಳ್ಬೇಕಾದ್ರೂ ಒಂದ್ಸಲ ಹೇಳ್ದೆ, ನಿಮ್ಗೆ ನಾನು ನಿಜ ಬೇಕಾ ಹಂಗಾದ್ರೆ ಹೇಳಿ ಅಂತ.
ಹ್ಞೂ
ಅದು ಆ ಲೆವೆಲ್ಗೆ ಹೋದೆ ನಾನು ಕೆಲವೊಮ್ಮೆ.
ಹಾಂ
ಅಂದರೆ ಮನಸ್ಸಲ್ಲಿ ಇನ್ನ ನಾನು ಅಲ್ಲಿ ಇರಬೇಕು, ಏನೋ ಒಂದು ಚಾನ್ಸ್ ಸಿಗತ್ತೆ, ಒಂದು ಚಾನ್ಸ್ ಸಿಗ ಚಿಕ್ಕ ಒಂದು, ಬಟ್ ಅದು ಆ ಥರ ಆಗಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಆಲ್ರೆಡಿ ಹೊರಗಡೆ ಬಂದು ಅಂದ್ರೆ ಅದನ್ನು ಆಕ್ಸೆಪ್ಟ್ ಮಾಡಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬಟ್ ಇನ್ನು ನಾನು I think I am not come. ಯಾಕಂದರೆ ನಾನು ಇಲ್ಲಿ ಬಂದಿದ್ರೆ ನನ್ನ ತಂದೆ ತಾಯಿನ ಇವಾಗ ಮತ್ತೆ ಅಕ್ಕ ಆ್ಯಕ್ಚುಲಿ ಆಫ್ಟರ್ ಟೂ ಇಯರ್ಸ್ ಬಂದಿದ್ದಾರೆ ಅವರು, ಯು ಕೆ ಅಲ್ಲಿರೋರು.
ಹ್ಞೂ
ಅವ್ರನ್ನ ನೋಡೋದಕ್ಕೆ ತುಂಬಾನೇ ಅದೇ ಆಬ್ವಿಯಸ್ಲಿ ಎಕ್ಸ್ ಇದಿದೆ ನನಗೆ ಆ ಎಕ್ಸೈಟ್ಮೆಂಟ್ ಅದು ಇದು ಇದೆ, ಅವ್ರು ನೋಡಬೇಕು, ಭೇಟಿ ಆಗಬೇಕು. ಮತ್ತು ನಾನು ನನ್ನ ನೀಸ್ ಇದ್ದಾರೆ, ಅವಳನ್ನ ನಾನು ಭೇಟಿ ಆಗಬೇಕಂತ ಕಿಡ್. ಬಟ್ ಅದಕ್ಕಿಂತ ಜಾಸ್ತಿ ನನಗೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಿತ್ತು, ಇನ್ನೂ ಇರಬೇಕು ಅಂತ.
ಹ್ಞೂ ಸೊ ಅವಿನಾಶ್ ಅವರು ತುಂಬ ಬಿಗ್ ಬಾಸ್ ಮನೆನ ಮಿಸ್ ಮಾಡ್ಕೋತಾ ಇದ್ದಾರೆ ನೋಡಿ, ಅವ್ರ expression ನೋಡಿ ಎಷ್ಟು ಬೇಜಾರು ಮಾಡ್ಕೋತಾ ಇದ್ದಾರೆ ಅಂತ ಅವರು.
Hundred percent hundred percent hundred hundred percent ಅದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದರೆ ನನಗೆ ನಾನು ಜಾಸ್ತಿ ಆ್ಯಕ್ಚುಲಿ ಫೋನ್ ಮಾಡಿ ನನಗೆ ವಿಶ್ ಮಾಡೋಕ್ಕೆ ಅಂತ ತುಂಬ ಫೋನ್ಸ್ ಬರ್ತಾ ಇದೆ.
ಹ್ಞೂ ಹ್ಞೂ
ಇನ್ನೂ ಆ್ಯಕ್ಸೆಪ್ಟ್ ಮಾಡಿ ಮಾಡ್ತಾ ಇಲ್ಲ ನಾನು. ಅವ್ರ ಫೋನ್ ತೆಗೆದುಬಿಟ್ಟು ಅವರು ಏನೋ ವಿಶ್ ಮಾಡಿ, ಅವ್ರೇನೋ ಚೆನ್ನಾಗಿ ಇರ್ಬೇಕಂದ್ರೆ ಎಲ್ಲ ಒಳ್ಳೆಯವರೇ ಫೋನ್ ಮಾಡ್ತಾರೆ, ನಂಗೆ ಪರಿಚಯದವರೇ.
ಹ್ಞೂ ಹೌದು.
ಬಟ್ ಇನ್ನೂ ನಾನು ಆ ಫೋನನ್ನು ತೆಗಿತಾ ಇಲ್ಲ, ಯಾಕೆ ಗೊತ್ತಿಲ್ಲ ನನಗೆ.
ಹ್ಞೂ
ಯಾಕಂದರೆ ನಾನು ಆ್ಯಕ್ಸೆಪ್ಟ್ ಮಾಡಿಲ್ಲ ಇನ್ನು ಕಂಪ್ಲೀಟ್ಲಿ. ಒಂದು ಕೆಲವೊಂದು ವಿಚಾರಗಳನ್ನ ಆ್ಯಕ್ಸೆಪ್ಟ್ ಮಾಡಿಲ್ಲ, ಹೊರಗಡೆ ನಾನು ಇನ್ನೂ ಬಂದಿಲ್ಲ ನನಗೆ ಆ ಫೀಲ್.
ಹಾಂ, ನಾನು ಹೊರಗಡೆ ಬಂದಿದ್ದೀನಿ ಅಂತ. ಹೌದು. ಹ್ಞೂ ಹ್ಞೂ
ಎಲ್ಲೋ ಹೊರಗಡೆ ಹೋದೆ ನಿನ್ನೆ, ಜನರು ಬಂದರು ಸಡನ್ನಾಗಿ ಇಷ್ಟೊಂದು ಮಾತಾಡ, ಅದು ಖುಷಿ ಆಯಿತು. ಬಟ್ ಕೆಲವರು ಹೇಳಿದ್ರು ನ್ಯೂ ಇಯರ್ ಪ್ಲ್ಯಾನ್ಸ್ ನಿಂಗೆ ಒಳ್ಳೇದಾಯಿತು ನ್ಯೂ ಇಯರ್.
ಹಾಂ
ನಾನು ಒಂದು ಒಂದು ಪಾಯಿಂಟು ನನಗೆ ಎಕ್ಸೈಟ್ಮೆಂಟ್ ಇಲ್ಲ ಅಂತ ಅನ್ಸ.
ಹ್ಞೂ
ನ್ಯೂ ಇಯರ್ ಬಗ್ಗೆ ಒಂದು ಇದಿದೆ, ನ್ಯೂ ಇಯರ್ ಒಂದು ಒಳ್ಳೆ ವರ್ಕ್ ಎಲ್ಲ ಮಾಡಬೇಕು.
ಹ್ಞೂ
ಬಟ್ ನನಗೆ ಎವ್ರಿ ಇಯರ್ ನ್ಯೂ ಇಯರಲ್ಲಿ ಏನೋ ಮಾಡಬೇಕು ನ್ಯೂ ಇಯರ್ ತರ್ಟಿ ಫಸ್ಟ್ಗೆ ಅಂತ, ಅದಿಲ್ಲ ಆ್ಯಕ್ಚುಲಿ ಈ ವರ್ಷ ಇಲ್ಲ ಹಾನೆಸ್ಟ್ ಆಗಿ.
ಹ್ಞೂ ಹ್ಞೂ
ಸೊ ಇನ್ನೂ ಆ್ಯಕ್ಸೆಪ್ಟ್ ಮಾಡಿಲ್ಲ ನಾನು ಹೊರಗೆ ಬಂದಿದ್ದೀನಿ ಅಂತ. ಎಲ್ಲೋ ಒಂದು ಕಡೆ ನೋವಿದೆ, ಹಂಡ್ರೆಡ್ ಪರ್ಸೆಂಟ್ ನೋವಿದೆ.
ಹೌದೌದು. ಫಿನಾಲೆ ಇಷ್ಟು ಹತ್ತಿರ ಹೋಗ್ಬಿಟ್ಟು ಹೊರಗಡೆ ಬರೋದಿದೆಲ್ಲ ನಿಜ, ಅದು ತುಂಬ ಬೇಜಾರಾಗುತ್ತೆ.
ಹೌದು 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 ಹೌದು.
ಸೊ ಹ್ಞೂ ಹೌದು ಹೌದು
ಬಟ್ ಆಕ್ಸೆಪ್ಟ್ ಮಾಡ್ಕೋಬೇಕು, ಮೂವ್ ಆನ್ ಆಗಬೇಕು ಲೈಫಲ್ಲಿ. ಹಂಗೇನೆ ಏನೇ ವಿಚಾರನ ಮೂವ್ ಆನ್ ಆಗಬೇಕು. ಸ್ವಲ್ಪ ಟೈಮ್ ತಗೋತಾ ಇದ್ದೀನಿ, it's okay.
ಹೌದು, it will take time. ಹೌದು.
ಹೌದು ಹೌದು,
ಸೊ ಈಗ ನೀವು ಬಿಗ್ ಬಾಸ್ ಮನೆಗೆ ಹೋದಾಗ ನಿಮ್ಮದು ಎಷ್ಟಿತ್ತು ವೆಯ್ಟು? ರೆಡ್ಯೂಸ್ ಆಗಿದೆಯಾ?
ಕರೆಕ್ಟ್, ತುಂಬ ರೆಡ್ಯೂಸ್ ಆಗಿದ್ದೀನಿ ನಾನು.
ಎಷ್ಟು ಕೆ ಜಿ ರೆಡ್ಯೂಸ್ ಆಯಿತು? ಯಾಕಂದರೆ ಆಲ್ಮೋಸ್ಟ್ ಎಲ್ಲರದ್ದು ಒಂದು ಹತ್ತತ್ತು ಕೆ ಜಿ ಮಿನಿಮಮ್ ಆಗಿದೆ.
ಆ್ಯಕ್ಚುಲಿ ಅವರೆಲ್ಲ ಫಿಫ್ಟಿ ಡೇಸ್ ಪ್ಲಸ್ ಇದ್ದರು, ಸೊ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
ಹಾಂ ಹ್ಞೂ
ಬಟ್ ನಾನು ನಾನು ನೋಡಬೇಕಾದ್ರೆ ನನ್ನ ಇದರಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾನು ಹಾಕ್ತಾ ಇದ್ದ ಫಸ್ಟ್ ಡ್ರೆಸ್ ಹೆಂಗ್ ಮ್ಯಾಚ್ ಆಗ್ತಾ ಇತ್ತು, ಎಲ್ಲ ಲೂಸ್ ಆಗ್ತಾ ಇದೆ.
ಹಾಂ ಲೂಸ್ ಆಯ್ತು.
ಪ್ಲಸ್ ನಾನು ಫಿ ನನ್ನ ಫಿಸಿಕನ್ನು ನೋಡಿದ್ರೆ ನಾನು ಫುಲ್ ಸಣ್ಣ ಆಗಿದ್ದೀನಿ ಅಂತೆಲ್ಲ ಗೊತ್ತಾಯಿತು.
ಹ್ಞೂ ಹ್ಞೂ
ಸೊ ಅಟ್ಲೀಸ್ಟ್ ಒಂದು four five K Gs down ಆಗಿದ್ದೀನಿ ಅಂತ ಅನ್ಸುತ್ತೆ ಡೆಫಿನೆಟ್ಲಿ.
ಹ್ಞೂ ಸೊ ನೀವು ಎಲಿಮಿನೇಷನ್ ಆದ ವಾರ ಕಿಚ್ಚ ಸುದೀಪ್ ಅವರು ತುಂಬ ಬ್ಯುಸಿ ಇದ್ದರು, ಅದಕ್ಕೆ ಶ್ರುತಿ ಮ್ಯಾಮ್ ಬಂದಿದ್ದರು.
ಹೌದು ಹೌದು ಹೌದು.
ಸೊ ಅವರ ವಾರದ ಪಂಚಾಯಿತಿ ಹೇಗಿತ್ತು, ಹೇಗೆ ಅನ್ನಿಸ್ತು ನಿಮಗೆ?
ಆ ನ್ಯಾಯಾಧೀಶರು ಇದು ಮಾಡ್ದಂತ ಚೆನ್ನಾಗಿತ್ತು ಅದು ಆ್ಯಕ್ಚುಲಿ.
ಹೌದು. ಹಾಂ ಹ್ಞೂ
ಅದು ಒಂದು ನಾವು ಒಂದಿಷ್ಟು ವಿಚಾರಗಳನ್ನ ತೆಗೆದು ಕೇಸ್ನ ತೆಗೆದ್ಬಿಟ್ಟು ಮಾತಾಡಿದಂಥ ರೀತಿ, ಸೊ ಎಲ್ರಿಗೂ ಒಂದು ತುಂಬಾ ಕಮಾಂಡಿಂಗ್ ಆಗಿತ್ತು, ತುಂಬಾ ಸ್ಟ್ರಿಕ್ಟಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲೋ ನಾನು ಶ್ರುತಿ ಮ್ಯಾಮ್ ಬಂದ್ಬಿಟ್ಟು ಏನೋ ಮಾತಾಡ್ತಿರೋ ರೀತಿನೂ ಇರಲಿಲ್ಲ, ಏನೋ ಯಾರೋ ಔಟ್ ಆಫ್ the box ಮಾತಾಡ್ತಿದ್ರೆ ಅವ್ರನ್ನ ಕೂರಿಸೋರು, ಮತ್ತು ಪಾಯಿಂಟ್ ಟು ಪಾಯಿಂಟ್ ಮಾತಾಡೋರು, ಮತ್ತು ನ್ಯಾಯ ಅಂದರೆ ನ್ಯಾಯ.
ಹ್ಞೂ ಹ್ಞೂ
ಸೊ ಆ ಥರ.
ಹ್ಞೂ
ಸೊ ಅದು ಚೆನ್ನಾಗಿತ್ತು. ಎಲ್ರಿಗೂ ಒಂದು ಅಪರ್ಚುನಿಟಿ ಕೂಡ ಸಿಕ್ತು, ಯಾಕೆ ಯಾಕೆ ಈ ಪ್ರಕರಣದಲ್ಲಿ ಯಾಕೆ ನೀವು ಕೇಸ್ ಕೊಟ್ಟಿದ್ದೀರಾ, ಆಮೇಲೆ ಅದರಲ್ಲಿ ಇರುವಂಥ ಸಾಕ್ಷಿದಾರರು ಯಾರು, ಅದೆಲ್ಲ ತುಂಬ ಚೆನ್ನಾಗಿ ಬಂತು ಅದು ಆ್ಯಕ್ಚುಲಿ.
ಹ್ಞೂ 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 ಎಂಜಾಯ್ ಮಾಡಿದ್ರೆ ಎಲ್ಲ ಸ್ಪರ್ಧಿಗಳೆಲ್ಲ?
ಹೌದು, ಏ ಚೆನ್ನಾಗಿತ್ತು. ಹೌದು ಹೌದು ಹೌದು, ಎಲ್ಲರೂ ಎಂಜಾಯ್ ಮಾಡಿದ್ವಿ ಅದನ್ನ.
ಹ್ಞೂ
ಪ್ಲಸ್ ಅದರಲ್ಲಿ ಕೆಲವೊಂದು ವಿಚಾರಗಳು ಹೊರಗೆ ಬಂತು, ಕೆಲವು ಒಳಗಡೆ ಇತ್ತು, ಕೆಲವರು ಮಾತಾಡೋಕೆ ಆಗ್ತಾ ಇರಲಿಲ್ಲ, ಆ ವಿಚಾರನ ಅಲ್ಲಿ ಹೇಳಿದ್ರು.
ಹೌದು.
ಸೊ ಅದು ಚೆನ್ನಾಗಿತ್ತು.
ಹ್ಞೂ
ನೆಕ್ಸ್ಟ್ ಡೇನೂ ಚೆನ್ನಾಗಿತ್ತು ಆ್ಯಕ್ಚುಲಿ.
ಹ್ಞೂ ಹ್ಞೂ ಸೊ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮದು ಒಂದು ಕಾಂಟ್ರವರ್ಸಿ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಈಗ ಮಾತಾಡೋದಾದರೆ ಬಿಗ್ ಬಾಸ್ ಮನೆಯಲ್ಲಿ ಇಶಾನಿ ಮತ್ತು ಮೈಕಲ್ಲು, ನಮ್ರತಾ ಗೌಡ ಸ್ನೇಹಿತು, ಸೊ ಈ ಥರ ಎಲ್ಲ ಇದ್ದಾಗ ನೀವು ಮಾತ್ರ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದ್ರಿ. ಒಬ್ಬರೇ ಸಿಂಗಲ್ ಆಗಿ ಹೋದ್ರಿ, ಸಿಂಗಲ್ ಆಗಿ ಬಂದ್ರಿ, ಏನು ರೂಮರ್ಸ್ ಇಲ್ಲ, ಕಾಂಟ್ರವರ್ಸಿ ಇಲ್ಲ, ಹೆಂಗಿದು?
<laughs> ಆ್ಯಕ್ಚುಲಿ ನಾನು ಅದೇ ಫಿಫ್ಟಿ ಡೇಸ್ ಹೋಗ್ಬೇಕಾದ್ರೆ ಇವರೆಲ್ಲ ಇದು ಎಲ್ಲ ಬ್ಯಾಂಡ್ ಬಾಜಾ ಬಾರಾತ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು.
ಹ್ಞೂ
ಸ್ನೇಹಿತ ಆಲ್ರೆಡಿ ಬ್ಯಾಂಡ್ ಬಾಜಾ ಬಾರಾತ್ ಇನ್ನು ಇನ್ನೇನೋ ಮದುವೆ ಆಗೋ ಇದರಲ್ಲೇ ಇದ್ರ ಡ್ರೆಸ್ ಕೂಡ ತರಿಸಿದಾರೆ ಅನ್ಸತ್ತೆ ಮನೆಯಿಂದ.
ಹೌದು.
ಇನ್ನೊಂದು ಟೂ ವೀಕ್ಸ್ ಕೊಟ್ಟಿದ್ರೆ ಅಲ್ಲೇ ಮದುವೆ ಆಗೋಕ್ಕೂ ಟ್ರೈ ಮಾಡ್ತಾ ಇದ್ರು ಅವರು.
ಹ್ಞೂ
ಸೊ ಅವ್ರದ್ದೊಂದು ಸ್ನೇಹಿತ ಅವ್ರದ್ದು ಒಂದು ಬೇರೆನೆ ಪ್ಯಾಟರ್ನ್ ಹೋಗ್ತಾ ಇತ್ತು.
ಹ್ಞೂ ಕಾರ್ತಿಕ್ ಸಂಗೀತನೂ ಅದೇ.
ಪ್ಲಸ್ ಕಾರ್ತಿಕ್ ಸಂಗೀತ ಅವ್ರದ್ದು ಬೇರೆನೆ ಒಂದು ಫಾರ್ಮ್ಯಾಟು.
ಹಾಂ, ಹೌದು.
ಈ ಕಡೆ ಆ್ಯಕ್ಚುಲಿ ತನೀಶಾ ಅವ್ರದ್ದು, ಟು ಬಿ ಹಾನೆಸ್ಟ್, ತನೀಶಾ ಹೇಳ್ತಾ ಇದ್ರು ಆ್ಯಕ್ಚುಲಿ ನಾನು ಬರಬೇಕಾದ್ರೆ ಫಸ್ಟಿಗೆ ನಾನು ತನೀಶಾ ಅವ್ರ ಬಗ್ಗೆ ಹೇಳಿದೆ, ಲೈಕ್ ನಾನು ನಿಮ್ಮ ಇದು ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ರು ಅಂತ.
ಹ್ಞೂ
ಸೊ ಅವರಲ್ಲಿ ನೆಕ್ಸ್ಟ್ ಡೇನೆ ಅವರು ನನಗೆ ಒಂದು ಒಂದು ಆ ವೈಬ್ ಕೊಟ್ಟರು, ಆಮೇಲೆ ಮಾತಾಡಬೇಕು ಅನ್ನೋ ಒಂದು ಫೀಲ್ ಕೂಡ ಕೊಟ್ಟರು.
ಹಾಂ,
ಬಟ್ ಅನ್ಫಾರ್ಚುನೇಟ್ಲಿ ಅವರು ನೆಕ್ಸ್ಟ್ ಡೇನೆ ಇಂಜುರಿ ಆಗೋಗ್ಬಿಟ್ಟು ಹಾಸ್ಪಿಟಲ್ಗೆ ಹೋದರು.
ಹೌದು. ಹ್ಞೂ
So four days four five days ನಂತರ ಬಂದಿದ್ದವರು, ಒಂದು ಕಾಲು ಲೇಟ್ ಆಯ್ತು ಅವರಿಗೆ.
ಹ್ಞೂ
ಸೊ ಅವರು ಆಮೇಲೆ ಬಂದು ಹೇಳ್ತಾ ಇದ್ರು, ಆ್ಯಕ್ಚುಲಿ ಫ್ರ್ಯಾಂಕ್ ಆಗಿ ಹೇಳಿದ್ರು, ನಾನು ನೀವು ಬಂದಾಗ ನೀವು ನನ್ನ ಬಗ್ಗೆ ಹೇಳಿದಾಗ ನಿಮ್ಮ ಜೊತೆ ಫ್ಲರ್ಟ್ ಮಾಡ್ಕೊಂಡೆ ಹೋಗ್ಬೇಕು ಅಂತ ಯಾರ ಹತ್ರನ ಹೇಳಿದ್ರು.
ಹಾಂ
ಈ ಈ ಈ ಜರ್ನಿಲಿ ಹೋಗ್ಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ದೆ.
ಹಾಂ, ಓಕೆ. ಹಾಂ,
ಸೊ ಅದು ಫೋರ್ ಫೈವ್ ಡೇಸ್ ಆದಮೇಲೆ ಅದು ಅದು ಬೇರೆ ಥರನೇ ಹೋಯ್ತು.
ಹ್ಞೂ ಹ್ಞೂ
ಆವಾಗ ನನ್ನ ಜರ್ನಿ ಕೂಡ ಒಂದು ಬೇರೆ ಥರ ಹೋಗ್ತಾ ಇತ್ತು. ಸೊ ಅಲ್ಲೊಂದು ಲಾಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು.
ಓಕೆ.
ಸೊ
ಸೊ ಆ ಕಾಂಟ್ರವರ್ಸಿ ಇದ್ದಿದ್ರೆ ನೀವು ಫಿನಾಲೆ ತನಕ ಹೋಗ್ತಾ ಇದ್ರು ಅಂತ ಅನಿಸುತ್ತಾ?
ಇಲ್ಲ ಇಲ್ಲ, ನಾನು ಯಾವುದೋ ಒಂದು ಕಾಂಟ್ರವರ್ಸಿ ತಗೊಂಡು ಫಿನಾಲೆಗೆ ಹೋಗುವಂಥ ಒಂದು ಮೀಡಿಯಮ್ ಇಟ್ಕೊಂಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಪಾಸಿಟಿವ್ ಆಗ್ತಿತ್ತು, ನೆಗೆಟಿವ್ ಆಗ್ತಾ ಇತ್ತು. ಯಾಕಂದರೆ ಬೇರೆ ಥರ ನನಗೆ ಸುಮ್ಮನೆ ಏನೋ ಮಾಡೋದು ಇಷ್ಟ ಇರಲಿಲ್ಲ. ಈವನ್ ನಮ್ರತಾ ಒಂದು ಫನ್ ಆಗಿ ಎಲಿಮೆಂಟ್, ಅದೇ ಏನೂ ಇಲ್ಲ ಅಂತ ಇರಬಾರ್ದು, ನೀವು ಹೆಂಗೆ ಎನರ್ಜಿ ಇಟ್ಟು ಹೋಗಿದ್ದಾನೆ ಏನೋ ಮಾಡಬೇಕು ಅಲ್ವಾ, ಒಂದು ಚಾರ್ಮ್ ಇದೆ ಅಂತ.
ಹಾಂ, ಹ್ಞೂ ಹೌದು. ಹ್ಞೂ
ಅದು ಅದಕ್ಕೋಸ್ಕರ ನೀವು ಕೇಳಿದಾಗ ಆನ್ಸರ್ ಇದೆ ಇಲ್ಲಿ.
ಹ್ಞೂ
ಸೊ ನಮ್ರತಾ ಆ್ಯಕ್ಚುಲಿ is ಅಂದರೆ ಚೆನ್ನಾಗಿ ಕಾಣಿಸ್ತಾರೆ ಡ್ರೆಸ್ ಮಾಡಿದಾಗ, ಸೊ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ.
ಹೌದು.
ಸೊ ಸ್ನೇಹಿತ ಅವರು ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಅದಕ್ಕೋಸ್ಕರ ಅದ ನಮ್ರತ ಅವರ ಸುಮ್ಮನೆ ಏನೋ ಆ ಥರ ಒಂದು ಫ್ಲಿಂಗ್ ಥರ ಮಾಡ್ತಾ ಇದ್ದೆ, ಅವ್ರಿಗೂ ಒಂದು ಇದಿರಲಿ ಅಂತ.
ಹ್ಞೂ
ಪದೇ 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 ಅವ್ರು ಕೆಲವೊಮ್ಮೆ ಕ್ವಶನ್ ಕೇಳೋರು, ಲೈಕ್ are you serious ಅಂತ.
ಹ್ಞೂ
ಇಲ್ಲ ಅಂತ ಹೇಳ್ತಾ ಇದ್ದೆ, ಅಲ್ಲೇ ಇಲ್ಲ ಅಂತ ಇಲ್ಲ ಇಲ್ಲ ಸೀರಿಯಸ್ ಏನೂ ಇಲ್ಲ ಸುಮ್ಮನೆ.
ಇವಾಗ ತನೀಶ್ ಅವ್ರು ಕಂಡು ಸೀರಿಯಸ್ ಇದ್ದೀರಾ ತನೀಶ್ ಅವ್ರ ಬಗ್ಗೆ?
ಇಲ್ಲ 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 ತನೀಶ್ ಅವ್ರ ಇಲ್ಲ, ತನೀಶ್ ಅವ್ರಿಗೆ ಉಸಿರು ಬಳ್ಳಿ ಅಂತ ಹೇಳಿದ್ದೆ ನಾನು, ಅಲ್ಲಿ ಎಲ್ಲ ಡಮಾರ್ ಆಗೋಗ್ಬಿಡ್ತು.
ಇಲ್ವಾ?
ಇದ್ದಿದ್ದು ಕೂಡ ಒಂದು ಲಾಸ್ಟ್
ಪಾಪ ಅವರು ಅಲ್ಲ, ಪಾಪ ಅವ್ರು ಏನೋ ಬಂದು ಹೇಳಿದ್ರು ನಿಮಗೆ, ಆಯಿತಾ, ಏನೋ ಒಂದು ಇದೆಯಪ್ಪ ಸಾಫ್ಟ್ ಕಾರ್ನರ್ ಅಂತ, ಊಸ್ರು ಬಳ್ಳಿ ಅಂತ ಹೇಳಿದ ತಕ್ಷಣನೇ ಎಲ್ಲಿಂದ ಸಾಫ್ಟ್ ಕಾರ್ನರ್ ಹೇಳಿ ಅದು?
ಕಂಪ್ಲೀಟ್ ಡಮಾರ್ ಆಗೋಗ್ಬಿಡ್ತು ಅಲ್ಲಿ. ಅಲ್ಲಿ ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ನಾಮಿನೇಷನ್. ನಾನು ಫಸ್ಟ್ ಎತ್ತಿದ್ದೆ ಅವರು ಕೈ ನಾಮಿನೇಷನ್ಗೆ ತನೀಶ್ ಅವರೇ, ಅವ್ರು ಇನ್ನಿ ಇನ್ನಿರು ಅಂತ.
ಹ್ಞೂ ಇರು ನಿಂಗೆ ಮಾಡ್ತೀನಿ ಇರು ಅಂತ, ನಾಮಿನೇಟ್ ಮಾಡ್ತೀನಿ ಇರು ಅಂತ.
ಬಟ್ ಲಾಸ್ಟ್ ಡೇ ಆ್ಯಕ್ಚುಲಿ ನಾನು ಎಲ್ಲೋ ಗೊತ್ತಿಲ್ಲ, ಕೆಲವು ಕೆಲವೊಂದ್ಸಲ ಕೆಲವರಿಗೆ ಒಂದು ಗಟ್ ಫೀಲಿಂಗ್ ಬರುತ್ತಲ್ವಾ, ಹಂಗೆ ಅವ್ರಿಗೆ ಏನೋ ಗಟ್ ಫೀಲಿಂಗ್ ಬಂತು ಅನ್ಸತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಜಸ್ಟ್ ಬಿಗ್ ಬಾಸ್ ಹೊರಗಡೆ ಏನೋ ಇನ್ನೇನೋ ಕರೀತಾರೆ ಹೊರಗಡೆ, ಲೈಕ್ ಎಲಿಮಿನೇಷನ್ ಇನ್ನೂ ಮುಗ್ದಿಲ್ಲ ಪ್ರಕ್ರಿಯೆ ಅಂತ ಹೇಳ್ತಾರೆ ಅವರ ವಾಯ್ಸ್ ಎಲ್ಲ.
ಹ್ಞೂ ಹ್ಞೂ
ಒಂದು ನಾವು ಎಲ್ಲರೂ ಹೇಳಿದ್ರು ಓಕೆ, ಲೈಟ್ಸ್ ಎಲ್ಲ ಆಫ್ ಆಯ್ತು. ಆ್ಯಕ್ಚುಲಿ ಅದು ಬೇರೆ ಥರನೇ ಆಯ್ತು, ಒಂದು ತುಂಬಾ ಲೇಟ್ ಆಗಿತ್ತು, ಲೈಟ್ಸ್ ಆಫ್ ಆಗಿತ್ತು.
ಹ್ಞೂ
ಎಲ್ಲ ಹೇಳಕ್ ಸ್ಟಾರ್ಟ್ ಮಾಡಿದ್ರು, ಓ ಇವತ್ತು ಎಲಿಮಿನೇಷನ್ ಇಲ್ಲ, ಇಬ್ರು ಸೇವ್ ಆಗಿದ್ದೀರಾ, ಎಲ್ಲರೂ ಮಲ್ಕೊಳಕ್ ಹೋಗೋಣ.
ಇಲ್ಲ. ಹಾಂ
ಹಿಂಗೆ ಎದ್ದೇಳ್ಬೇಕಾದ್ರೆ ಟಕ್ ಅಂತ ವಾಯ್ಸ್ ಬಂದ್ಬಿಡ್ತು, ಎಲಿಮಿನೇಷನ್ ಪ್ರಕ್ರಿಯೆ ಒಂದು ಇಲ್ಲಿ ಅಂದ್ರೆ ಅದೊಂದು ಇಂಪಾರ್ಟೆಂಟ್ ಭಾಗ, ಅದು ಮುಗಿಯೋವರೆಗೂ ಯಾರು ಹೋಗೋಂಗಿಲ್ಲ ಅಂತ.
ಹ್ಞೂ
ಸೊ ಅವಾಗ ಅಲರ್ಟ್ ಆದ್ರು ಎಲ್ಲರೂ.
ಹಾಂ
ಅವಾಗ ಕೇಳಿದಾಗ ಯಾರು ನಿಮ್ಗೆ ಇಲ್ಲಿ ಇರಬೇಕು ಅಂತ ಕೇಳಿದಾಗ, ಅದಕ್ಕೆ ನಾವು ಒಂದು ಟೂ ಮಿನಿಟ್ಸ್ ಮುಂಚೆ ತನಿಷ್ ಅವ್ರು ನನ್ನ ಮುಖ ನೋಡಿ ಅವರು ಜಸ್ಟ್ ಮುಖ ಗೆಸ್ಚರಲ್ಲೇ ಹೇಳಿದ್ರು, ನೀನು ಅವತ್ತು ಕ್ಯಾಪ್ಟನ್ಶಿಪ್ಗೆ ನಾನು ಯಾಕೆ ಈ ವೀಕ್ ನನಗೆ ಇಂಪಾರ್ಟೆಂಟ್ ಅಂತ ಹೇಳಿದ್ದು ಸರಿ ಅಂತ ಒಂದು ಅವರ ಮುಖದಲ್ಲಿ ಬಂತು ಅಂತ ನಂಗೆ ಅನಿಸ್ತು.
ಹಾಂ
ಆ ಒಂದು ಗೆಸ್ಚರ್ ಕೊಟ್ಟರು ಅವರು, ಅಂದರೆ I am sad ಅಂತ ಒಂದು ಗೆಸ್ಚರ್ ಕೊಟ್ಟರು.
ಹ್ಞೂ ಹ್ಞೂ
ಈ ವೀಕ್ ನೀನು ಹೋದರೆ ನಾನು ತುಂಬ ಸ್ಯಾಡ್ ಆಗ್ತೀನಿ ಅಂತ. ಅದಕ್ಕೆ ಪೂರಕವಾಗಿ ಯಾರು ಇಲ್ಲಿ ಅಷ್ಟರವರೆಗೆ ಅವರು ಸ್ವಲ್ಪ ಇದ್ದಿದ್ದವರು, ಇಲ್ಲಿ ಯಾರು ಈ ವೀಕಲ್ಲಿ ಹೋಗ್ಬಾರ್ದು ಅಂತ ಹೇಳಿದಾಗ ನಾನು ಹೋಗ್ಬಾರ್ದು ಅಂತಾನೆ ಹೇಳಿದ್ರು ಅವಾಗ ಆ ತನಿಷ್ ಅವರು.
ಹ್ಞೂ
ಇವ್ರು ಫೈವ್ ಪೀಪಲ್ ಹೇಳಿದ್ರು ಹೋಗ್ಬಾರ್ದು ಅಂತ. ಅದು ನನಗೆ ತುಂಬಾನೇ ಒಂದು, ಯಾಕಂದ್ರೆ ಮನೆ ಮೈಕಲ್ ಅಂತವನು ಆಲ್ರೆಡಿ ಫಿಫ್ಟಿ ಡೇಸ್ ಇದ್ದವನು, ಒಂಬತ್ತು ಜನರಲ್ಲಿ ಐದು ಜನ ನಾನು ಹೋಗ್ಬಾರ್ದು ಅಂತ ಹೇಳಿದ್ರು.
ಹ್ಞೂ
ಸೊ ಅದಕ್ಕೆ ಅದ್ರಲ್ಲಿ ತನಿಷಾ ಒಬ್ರು, ಆ್ಯಂಡ್ ತನಿಷಾ ನನ್ನ ಮುಖನೇ ನೋಡ್ತಾ ಇದ್ರು ಹೋಗುವರೆಗೂ, ಒಂದು ಒಂದು ಬೇರೆ ಗೆಸ್ಚರ್ ಕೊಡ್ತಾ ಇದ್ರು ಅವರಲ್ಲಿ.
ಹ್ಞೂ
ಉಳಿ ಉಳ್ಕೊಂಡಿದ್ರೆ ಮೇ ಬಿ ಇನ್ನೊಂದು ಪಾರ್ಟ್ ಟು ಏನೋ ಆಗ್ತಾ ಇತ್ತೋ ಏನೋ, ಮೇ ಬಿ ಮೇ ಬಿ ಇಷ್ಟೆಲ್ಲ ಆದ್ರೂ ಒಂದು ಪಾರ್ಟ್ ಟು ಆಗ್ತಾ ಇತ್ತೋ ಏನೋ ಅಂತ.
ಆಗ್ತಿತ್ತು. ಹಾಂ ಹಾಂ ಹ್ಞೂ
ಬಟ್ ಆಗಿಲ್ಲ.
ಸೊ ಬಿಗ್ ಬಾಸ್ ಒಬ್ಬ ವ್ಯಕ್ತಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಾ, ಬಿಗ್ ಬಾಸ್ ವೇದಿಕೆ?
ನನ್ಗೆ ಗೊತ್ತಿಲ್ಲ ಬೇರೆಯವರಿಗೆ ಎಷ್ಟು ಇಂಪಾರ್ಟೆಂಟು ಅದು ಇದು ಅಂತ, ಬಟ್ ನನ್ನ ಲೈಫಲ್ಲಿ ಪ್ರತಿ ಒಂದು ನಾನು ಇಲ್ಲಿ ಇಷ್ಟರವರೆಗೆ ಮಾಡಿದಂಥ ಒಂದು ಲೆಕ್ಕ ಆದರೆ ಬಿಗ್ ಬಾಸ್ ಇನ್ನೊಂದು ಲೆಕ್ಕ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಪ್ರತಿಯೊಬ್ಬನ ಜರ್ನಿಯಲ್ಲಿ ಈಗ ಕೆಲವರು ಸ್ಕ್ರಿಪ್ಟೆಡ್ ಅದು ಇದು ಅಂತೆಲ್ಲ ಹೇಳ್ತಾರೆ, ಒನ್ ಪರ್ಸೆಂಟು ಸ್ಕ್ರಿಪ್ಟ್ ಇಲ್ಲ.
ಹೌದು. ಹ್ಞೂ
ನೀವು ಏನು ನೀವೇನಿದ್ದೀರಾ ಅದನ್ನೇ ನೀವು ಪ್ರೊಜೆಕ್ಟ್ ಮಾಡ್ಕೊಂಡು ಹೋಗ್ಬೇಕು, ಏನು ಆಟ ಆಡ್ ಆಡ್ತೀರಾ ಅದನ್ನೇ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಸೊ ಲೈಫಲ್ಲಿ ನಾವು ತುಂಬಾ ಒಂದು ಡಿಸಿಷನ್ಸ್ ಆಗಲಿ ಅಥವಾ ಒಂದು ಫೇಸಲ್ಲಿ ಬೇರೆ ಬೇರೆ ಥರ ಜರ್ನಿಲಿ ಹೋಗ್ತಾ ಇರ್ತೀವಿ. ಸೊ ಈ ಹಂಡ್ರೆಡ್ ಇಯರ್ಸ್ ಜರ್ನಿಯ ಅಥವಾ ಸಿಕ್ಸ್ಟಿ ಇಯರ್ಸ್ ಸೆವೆಂಟಿ ಇಯರ್ಸಲ್ಲಿ ಕೆಲವೊಂದು ನಮ್ಮ ಒಂದು ಏನು ಹೇಳ್ತೀವಿ ನಾವು, ಮಾತಾಡೋ ಶೈಲಿ ಅಥವಾ ಒಬ್ರೊಬ್ರನ್ನ ಟ್ರೀಟ್ ಮಾಡೋ ರೀತಿಲಿ ನಮಗೆ ತುಂಬ ಜನ ಕಳ್ಕೊಂಡು ಬಿಡ್ತೀವಿ ನಾವು.
ಹೌದು.
ಇಮಿಡಿಯೇಟ್ ಫ್ಯಾಮಿಲಿ ಆಗ್ಬೋದು ಅಥವಾ ಫ್ರೆಂಡ್ಸ್ ಆಗ್ಬೋದು, ಅದು ಇದು ಅಂತ. ಸೊ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ, ಒಂದು ಸ್ಟೇಜ್ ನಿಮ್ಗೇನು ಹೇಳುತ್ತೆ ಅಂದರೆ, ಲೈಫಲ್ಲಿ ನೀನು ನೀನಾಗಿರಬೇಕು. ಎದುರು ಯಾರು ಬರ್ತಾರೆ, ನಿನ್ನ ಫ್ಯಾಮಿಲಿ ಮೆಂಬರ್ಸ್, ಇವರೆಲ್ಲ ಫ್ಯಾಮಿಲಿ ಮೆಂಬರ್ಸೇ, ಬಟ್ ಅಲ್ಲಿ ಟಸಲ್ ಆಗತ್ತೆ ಅದು ಇದು ಅಂತ.
ಹ್ಞೂ.
ಬಟ್ ಅವ್ರನ್ನ ಯಾವ್ಯಾವ ಸಿಚುವೇಶನ್ಸ್ ಬರ್ತದೆ ಇವಾಗ, ನಾಮಿನೇಷನ್ಸ್ ಆಗಲಿ ಅದು ಇದು ಅಂತ, ಅಲ್ಲಿ ಕೂಡ ನೀನು ಸುಮ್ಮನೆ ಯಾರೋ ಓಕೆ ಯಾರೋ ಒಂದು ಅವರು ಏನೋ ಅಲ್ಲಿ ಏನೋ ಪ್ಲೇಟ್ ಬಿಟ್ಟು ಏನೋ ಇದರಲ್ಲಿ ತಗೊಂಡಿದ್ದೀರ ಅಂತ ನಾಮಿನೇಷನ್ ಮಾಡಿದ ಅರ್ಥ ಇರಲ್ಲ.
ಹೌದು. ಹ್ಞೂ.
ಸೊ ಬಿಗ್ ಬಾಸ್ ಅನ್ನೋ ವೇದಿಕೆ ನನಗೆ ಇಷ್ಟೇ ಹೇಳ್ಕೊಟ್ಟಿದ್ದು, ಲೈಫ್ನ ವ್ಯಾಲ್ಯೂ ಮಾಡು, ನಿಮ್ಮ ಜೊತೆ ಇರೋ ಎಲ್ಲ ಮನುಷ್ಯರನ್ನ ಅಂಡರ್ಸ್ಟ್ಯಾಂಡ್ ಮಾಡು, ಅವ್ರ ಅವ್ರಿಗೆ ಎಂಪೆತಿ ಇರಲಿ.
ಹ್ಞೂ.
End of the day life is all about ಇದೆ, ನಿಮಗೆ ಬಟ್ಟೆ, ಊಟ, ಅದೇ ನಿದ್ದೆ ಇದ್ದರೆ ಯಾವುದು ಬೇಡ ಅಂತ, ಈ ಮೂರು ವಿಚಾರ.
ಹ್ಞೂ.
ಸೊ ಬಿಗ್ ಬಾಸ್ ಎಲ್ರಿಗೂ ಈ ಮೂರು ವಿಚಾರ ಎಲ್ಲರೂ ಹೇಳ್ತಾರೆ ಎಲ್ಲ. ಎಂಡ್ ಆಫ್ the day ನಮಗೆ ಲೈಫಲ್ಲಿ ಏನು ಬೇಕು, ಒಂದು ಊಟ, ಒಂದು ಹಾಕಕ್ಕೆ ಬಟ್ಟೆ ಮತ್ತು ಮಲ್ಗಕ್ಕೆ.
ಹ್ಞೂ.
ಬಟ್ ಆ ಇದನ್ನ ಕರೆಕ್ಟ್ ಮೀನಿಂಗ್ ಕೊಡೋದು ಆ ಬಿಗ್ ಬಾಸ್ ವೇದಿಕೆ.
ಬಿಗ್ ಬಾಸ್. ಹ್ಞೂ.
ಹಾಂ, ಸೊ ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಾನು ಅನ್ಕೋತೀನಿ.
ಹ್ಞೂ.
ಯಾರು ಹೋದ್ರೂ ಅದು ಗೊತ್ತಾಗತ್ತೆ ಫಸ್ಟ್ ಶೋರ್ ಅಂತ ಗೊತ್ತಾಗ್ಬೇಕು.
ಹ್ಞೂ.
ಗೊತ್ತ ಅದು ಗೊತ್ತಾಗಿಲ್ಲ ಅಂದ್ರೆ ಯೂಸ್ ಇಲ್ಲ.
<laughs> ಸೊ ಇವಾಗಂತೂ ಸುನಿಲ್ ಶೆಟ್ಟಿ ಅವರು ಹೆಂಗಿದ್ರು ನಿಮ್ಮ ಬಗ್ಗೆ ಕ್ಯಾಂಪೇನ್ ಮಾಡಿದ್ದಾರೆ. ಸೊ ಬಾಲಿವುಡ್ಗೆ ಹೋಗೋ ಏನಾದರೂ ಪ್ಲ್ಯಾನ್ಸ್ ಇದೆಯಾ?
ಗೊತ್ತಿಲ್ಲ ಮ್ಯಾಮ್, ಲೈಕ್ ಅಪರ್ಚುನಿಟಿ ಅಂತ ಬಂದರೆ, ಎಲ್ಲಾದರೂ ಅಪರ್ಚುನಿಟಿ ಬಂದರೆ ಖಂಡಿತ ನಾನು ಅಲ್ಲಿ grab it with both hands ಅಂತ ಅನ್ಕೋತೀನಿ.
ಹಾಂ. ಹ್ಞೂ. ಹ್ಞೂ.
ಸೊ ಆ ಥರ ಅಪರ್ಚುನಿಟಿ ಬಂದರೆ ಡೆಫಿನೆಟ್ ಆಗಿ ಸುನಿಲ್ ಶೆಟ್ಟಿ ಸರ್ಗೆ ಆಭಾರಿಯಾಗಿರ್ತೀನಿ.
ಹ್ಞೂ.
ಹೆಂಗೂ ನೋಡಿರ್ತಾರೆ. ಸೊ ಅಪರ್ಚುನಿಟಿ ಅಂತ ಬಂದರೆ ಖಂಡಿತ ಮಾಡ್ತೀನಿ, ಯಾವುದೇ ಒಂದು ಒಳ್ಳೆ.
ಹ್ಞೂ.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನ ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಐದು ಆರು ಒಂಬತ್ತು ಸೊನ್ನೆ ಎಂಟು ಅಥವಾ ಒಂಬತ್ತು ನಾಲ್ಕು ಎಂಟು ಎರಡು ಒಂಬತ್ತು ಎರಡು ಏಳು ಎರಡು ಒಂಬತ್ತು ಮೂರು. ಕಾಫಿ ಸಿಟಿ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ pure veg bakery Seventh Heaven ಪ್ರಾರಂಭವಾಗಿದೆ. ದೊಡ್ಡ ಬೇಕರಿ ಗ್ರೂಪ್ಸ್ ಆಗಿರುವ ಸೆವೆಂತ್ ಹೆವೆನ್ ದೇಶದ ನೂರ ಒಂಬತ್ತು ನಗರಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಟ್ಲೆಟ್ಗಳ ದೊಡ್ಡ ಸಮೂಹವನ್ನೇ ಹೊಂದಿವೆ. ಬಾಯಲ್ಲಿ ನೀರುಣಿಸುವ ಅನೇಕ ಫ್ಲೇವರ್ಗಳು ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಸೆವೆಂತ್ ಹೆವೆನ್, ವಿಜಯಪುರ ಮುಖ್ಯ ರಸ್ತೆ, ಮಾರ್ಕೋಮೆಸ್ ಹತ್ತಿರ, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.